ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿಯಾಗಲು ದೆಹಲಿಗೆ ತೆರಳಿದ್ದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಅಮಿತ್ ಶಾ ಅವರೇ ದೆಹಲಿಗೆ ಆಹ್ವಾನಿಸಿದ್ದು, ಭೇಟಿ ನೀಡದ ಕಾರಣ ಈಶ್ವರಪ್ಪ ಅವರು ವಾಪಸ್ ಬಂದಿದ್ದು, ಈ ಸಂಬಂಧ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ದೆಹಲಿ ಭೇಟಿಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಕರೆಯ ಮೇರೆಗೆ ದೆಹಲಿಗೆ ತೆರಳಿದ್ದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಅಮಿತ್ ಶಾ ಅವರು ಭೇಟಿಗೆ ಅವಕಾಶ ನೀಡದ ಕಾರಣ ವಾಪಸ್ ಆದ ಈಶ್ವರಪ್ಪ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಈ ವೇಳೆ ಭಗವಂತ ನಮ್ಮ ಜೊತೆ ಇದ್ದಾನೆ, ಇನ್ನೂ ವಿಶ್ವಾಸ ನನಗೆ ಬಂದಿದೆ. ದೇಶದ ಗೃಹ ಮಂತ್ರಿ, ಉಕ್ಕಿನ ಮನುಷ್ಯ ಚುನಾವಣೆಗೆ ಯಾಕೆ ನಿಲ್ತೀರಿ ಅಂತ ಕೇಳಿದ್ರು. ಆಗ ನಾನು ಕರ್ನಾಟಕದ ಕುಟುಂಬ ರಾಜಕಾರಣದ ಬಗ್ಗೆ ಅವರಿಗೆ ಹೇಳಿದ್ದೆ ಎಂದರು. ಅಲ್ಲದೆ ಹಿಂದುತ್ವದ ಹೋರಾಟ ಮಾಡ್ತಿದ್ದ ಸಿಟಿ ರವಿ, ಅನಂತಕುಮಾರ್ ಹೆಗ್ಡೆ ಸೇರಿ ಹಲವರನ್ನ ಸೈಡ್ಗೆ ಸರಿಸಿದ್ದಾರೆ ಅಂತ ಹೇಳಿದ್ದೆ. ಹೀಗಾಗಿ ಅವರು ನನ್ನನ್ನು ದೆಹಲಿಗೆ ಬರಲು ಹೇಳಿದ್ರು, ಹೋಗಿದ್ದೆ. ಆದ್ರೆ ಅವರು ಭೇಟಿಗೆ ಅವಕಾಶ ನೀಡಲಿಲ್ಲ. ನಾನು ಬೇಡಿಕೆ ಇಟ್ಟಿದ್ದ ಪ್ರಶ್ನೆಗಳಿಗೆ ಉತ್ತರ ಕೊಡಲಾಗದೆ ಭೇಟಿಗೆ ಅವಕಾಶ ನೀಡಿಲ್ಲ. ರಾಜ್ಯದಲ್ಲಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅವರು ಹೇಳಿದ ತಕ್ಷಣ ನಿಲ್ಲಿಸಿ ದೊಡ್ಡ ಮುಳುವಾಯಿತು. ದೇಶದಲ್ಲಿ ಕಾಂಗ್ರೆಸ್ ಕುಟುಂಬ ರಾಜಕಾರಣದ ರೀತಿ ಕರ್ನಾಟಕದಲ್ಲಿ ಯಡಿಯೂರಪ್ಪ ಕುಟುಂಬ ರಾಜಕಾರಣ ನಡೆಯುತ್ತಿದೆ ಎಂದು ಆರೋಪಿಸಿದರು. ಹೀಗಾಗಿ ನಾನು ಅವರ ವಿರುದ್ಧ ರಾಜ್ಯದಲ್ಲಿ ಹೋರಾಟ ಮಾಡ್ತಿದ್ದೀನಿ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲು ದೆಹಲಿ ಯಾತ್ರೆ ಭಗವಂತ ಕೊಟ್ಟವರ. ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದೀನಿ. ಹನ್ನೆರಡರಂದು ನಾನು ನಾಮಪತ್ರ ಸಲ್ಲಿಕೆ ಮಾಡ್ತೀನಿ. ಶಿವಮೊಗ್ಗದಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಬೃಹತ್ ಮೆರವಣಿಗೆ ಮೂಲಕ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡ್ತೀನಿ. ಜನರ ಅಪಾರ ಬೆಂಬಲ ಶಕ್ತಿ ನನಗೆ ಸಿಗ್ತಿದೆ. ಕಾಂಗ್ರೆಸ್ ಜೆಡಿಎಸ್ ಅವರಿಂದಲೂ ಬೆಂಬಲ ಬರ್ತಿದೆ ಎಂದರು. ಸುಮಲತಾ ಪಕ್ಷಕ್ಕೆ ಬಂದಿರುವುದು ಸ್ವಾಗತ. ಇನ್ನು ಯಾರೆಲ್ಲ ಬರ್ತಾರೋ ಎಲ್ಲರಿಗೂ ಸ್ವಾಗತ. ದೇಶದ ಪ್ರಧಾನಿ ಮೋದಿ ಆಗಲೇಬೇಕು. ರಾಜ್ಯದ ಇಪ್ಪತ್ತೆಂಟು ಸೀಟು ಬಿಜೆಪಿ ಗೆಲ್ಲಬೇಕು. ಅದರಲ್ಲಿ ಒಂದು ಪಕ್ಷೇತರ ನಾನು ಗೆಲ್ಲಬೇಕು. ನನ್ನ ಹೃದಯದಲ್ಲಿ ಮೋದಿ ರಾಮ ಇದ್ದಾರೆ. ಮೋದಿಗೆ ಬೆಂಬಲ ಕೊಡದಿದ್ರೆ ನನ್ನ ಕೈ ಕಟ್ ಆಗಿಬಿಡುತ್ತದೆ. ರಾಜ್ಯದ ದೇಶದ ಜನ ಮೋದಿ ಪರ ಕೈ ಎತ್ತಬೇಕು ಅನ್ನೋ ಅಪೇಕ್ಷೆ ಇದೆ. ನಾನು ಗೆದ್ದ ಮೇಲೆ ಮೋದಿ ಬಳಿ ಹೋಗ್ತೀನಿ. ನನ್ನ ಜೊತೆ ಗೂಳಿಹಟ್ಟಿಶೇಖರ್ ಸೇರಿದಂತೆ ಅನೇಕರು ಇದ್ದಾರೆ. ಎಲ್ಲರೂ ನನ್ನ ಜೊತೆ ಸೇರ್ತಾರೆ, ನನಗೆ ಬೆಂಬಲ ನೀಡ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅನೇಕ ಅಂಶಗಳು ಅವ್ರ ಗಮನಕ್ಕೆ ನಾನು ತಂದೆ. ನಾನು ಮೊನ್ನೆ ಚುನಾವಣೆ, ಅಸೆಂಬ್ಲಿ ಚುನಾವಣೆ, ನೀವು ಕಂಟೆಸ್ಟ್ ಮಾಡಬಾರ್ದು. ಯಾಕೆ ಕಂಟೆಸ್ಟ್ ಮಾಡಬಾರ್ದು ನಂಗೆ ಹೇಳಿದ್ರೆ ಗೊತ್ತಿಲ್ಲ. ಸೂಚನೆ ಪರಿಪಾಲನೆ ಮಾಡಿದೆ, ಆಯಿತು. ಈ ಬಾರಿ ಕೂಡ ಕರೆದು ಬಿಟ್ರಲ್ಲ ಡೆಲ್ಲಿಗೆ. ಒಂದು ಸ್ವಲ್ಪ ನನಗೂ ಕೂಡ ಹಿರಿಯರ ಮಾತನ್ನು ಮೀರಬೇಕು ಬೇಡ ಅನ್ನೋ ಲೆಕ್ಕದಲ್ಲಿ ಡೆಲ್ಲಿಗೆ ಹೋದೆ ನಾನು.
ಹೋಗಲಿಲ್ಲ ಏನಾಗುತ್ತೆ, ಎಷ್ಟು ಸೊಕ್ಕು ಈಶ್ವರಪ್ಪನವ್ರಿಗೆ, ದೊಡ್ಡ ದೊಡ್ಡವ್ರ ಮಾತು ಮೀರ್ತಾರಲ್ಲ ಅನ್ನೋಂಥ ಭಾವನೆ ಬರ್ತಿತ್ತು. ನಾನು ಅದಕ್ಕೋಸ್ಕರ ಡೆಲ್ಲಿಗೆ ಹೋದೆ. ಭಗವಂತ ನನ್ನ ಜೊತೆಗಿದ್ದಾನೆ ಅದಕ್ಕೆ ಸಾಕ್ಷಿ. ನನಗೆ ಅಮಿತ್ ಶಾ ಭೇಟಿ ಆಗಲಿಲ್ಲ. ಯಾಕಾಗಲಿಲ್ಲ ಅಂತ ನನಗನ್ಸಿದ್ದು ಅಂದರೆ, ನಾನು ಅನೇಕ ಪ್ರಶ್ನೆಗಳವ್ರ ಮುಂದೆ ಇಟ್ಟಿದ್ನಲ್ಲ, ಇದಕ್ಕೆ ಅವ್ರು ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅನ್ನೋಂಥ ಲೆಕ್ಕದಲ್ಲಿ ಅವ್ರು ನನಗೆ ಭೇಟಿ ಆಗಲಿಲ್ಲ. ಅದರ ಅರ್ಥ ಅವ್ರು ಡೆಲ್ಲಿಗೆ ಹೋದ, ಅವ್ರ ಆಫೀಸಿಗೆ ಫೋನ್ ಮಾಡಿದೆ, ಬನ್ನಿ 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 ಟೈಮ್ ಟೈಮ್ ಹೇಳ್ತೀನಿ ಅಂತ ಹೇಳಿದರು. ಕೊನೆಗೆ ಅವ್ರ ಆಫೀಸಿಂದ ಇಲ್ಲ ನೀವು ಭೇಟಿ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಒಳ್ಳೆಯದಾಯ್ತು ನನಗೆ, ಅದು ಒಳ್ಳೆಯದೇ ಆಯ್ತು ನನಗೆ. ಒಂದು ಕುಟುಂಬದ ವಿರುದ್ಧ ನಾನು ಹೊರ ನಾವು ಹೋರಾಟ ಮಾಡ್ತೀವಿ ಕಾಂಗ್ರೆಸ್ ವಿರುದ್ಧ ಅಂದಾಗ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ ಅದೇ ಕುಟುಂಬ ರಾಜಕಾರಣ ಇದೆಯಲ್ಲ, ಯಡಿಯೂರಪ್ಪ ಅವ್ರ ಮಕ್ಕಳದ್ದು ಇದೆಯಲ್ಲ, ಈ ರೀತಿ ಅನೇಕ ಅಂಶ ನಾನು ಏನು ಪ್ರಸ್ತಾಪ ಮಾಡಿದೆ, ಇದು ಯಾವುದಕ್ಕೂ ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅಂತ ಅವ್ರು ಭೇಟಿ ಮಾಡಿಲ್ಲ. ನನಗೆ ದೇ ಅದಕ್ಕೋಸ್ಕರ ಹೇಳಿ ಭಗವಂತ ಇದ್ದಾನೆ ಅಂತ. ದೊಡ್ಡವ್ರ ಮಾತು ಮೀರಲಿಲ್ಲ, ಅವ್ರು ಕರೆದ್ರು ಅಂತ ಡೆಲ್ಲಿಗೆ ಹೋದೆ, ಅವ್ರು ಸಿಗಲಿಲ್ಲ. ಸಿಗಲಿಲ್ಲ ಅಂತ ಅರ್ಥ ಏನು? ನೀನು ಹೋಗು ಶಿವ ವಾಪಸ್ ಶಿವಮೊಗ್ಗಕ್ಕೆ, ಚುನಾವಣೆ ಸ್ಪರ್ಧೆ ಮಾಡು ಅಂತ ಹೇಳ ಹೇಳ್ದಂಗೆ ಅದು. ಹಾಗಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಈ ದೆಹಲಿಯ ಯಾತ್ರೆ ನನಗೊಂದು ಭಗವಂತ ಕೊಟ್ಟಂಥ ವರ ಅಂತ ಭಾವಿಸ್ತೀನಿ. ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ. ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ದೊಡ್ಡ ಮೆರವಣಿಗೆ ಹೊರಡ್ತೀವಿ ನಾವು. ಆ ಮೆರವಣಿಗೆ ಹೋಗಿ ನಾಮಿನೇಷನ್ ನೀವು ಬಂದು ನೋಡಿ ಗೊತ್ತಾಗುತ್ತೆ. ಎಲ್ಲರೂ ಹೇಳೋದು ಒಂದೇ, ಹಿಂದುತ್ವದ ಪರ ಹೋರಾಟ ಮಾಡ್ತಿದ್ದಾರೆ ಒಂದು, ಇವ್ರಿಗೆ ಅನ್ಯಾಯ ಆಗಿದೆ ಇನ್ನೊಂದು. ಈ ರೀತಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಟುಂಬ ರಾಜಕಾರಣ ಯಾವುದೇ ಕಾರಣಕ್ಕೂ ಇರಬಾರ್ದು. ಈ ಎಲ್ಲ ಅಂಶಗಳು ಸಾಮಾನ್ಯ ಜನ ಮಾತಾಡ್ತಿದ್ದಾರೆ. ನಾವಿನ್ನೂ ಹೋಗಿ ಸಾಮಾನ್ಯ ಜನರ ಹತ್ರ ಬಿ ಜೆ ಪಿನೋ ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ಭೇಟಿ ಮಾಡೋಕ್ಕಾಗಿಲ್ಲ, ಮೂರು ಪಕ್ಷದವ್ರು ಭೇಟಿ ಮಾಡೋಕ್ಕಾಗಿಲ್ಲ. ಆದರೆ ಜನ ಮಾತಾಡೋಕ್ಕೆ ಶುರು ಮಾಡ್ಯಾರ, ನಾವು ಈಶ್ವರಪ್ಪನಿಗೆ ಭೇಟಿ ಮಾಡಬೇಕು ಅಂತ, ಅವ್ರು ಬೆಂಬಲ ಕೊಡಬೇಕು ಅಂತ. ಬರೀ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಗುಂಪು ನನ್ನ ಜೊತೆ ಇಲ್ಲ ಅಂತ ಅನ್ಕೋಬೇಡಿ, ತುಂಬ ದೊಡ್ಡ ಗುಂಪು ನಮ್ಮ ಜೊತೆಗಿದೆ. ಆದರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಡಂಬಿ ಕ್ಯಾಂಡಿಡೇಟ್ ಹಾಕೊಂಬಂದಿದ್ದಾರೆ ಯಡಿಯೂರಪ್ಪನವರು, ಹಾಗಾಗಿ ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ. ಜೆ ಡಿ ಎಸ್ನವರು ಹೇಳ್ತಾರೆ, ನಾವು ಬೆಂಬಲ ಕೊಡ್ತೀವಿ. ಈ ರೀತಿ ಅನೇಕ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷಾತೀತವಾಗಿ ನಾನು ಬೆಂಬಲ ಕೊಡ್ತಿರೋದು. ನಾನು ನೂರಕ್ಕೆ ನೂರು ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಲೇಬೇಕು. ಇಪ್ಪತ್ತೆಂಟು ಸೀಟಲ್ಲಿ ಇಪ್ಪತ್ತೆಂಟು ಎನ್ ಡಿ ಎ ಗೆಲ್ಲಬೇಕು, ಅದರಲ್ಲಿ ಒಂದು ಈಶ್ವರಪ್ಪ ಇಂಡಿಪೆಂಡೆಂಟಾಗಿ ಗೆಲ್ಲಬೇಕು. ಮೋದಿ ಬೆಂಬಲ ಕೊಡ್ತಿದ್ರೆ ನನ್ನ ಕೈ ಕಟ್ಟಾಗಿ ಹೋಗ್ಬಿಡುತ್ತೆ. ನನ್ನ ಹೃದಯದಲ್ಲಿ ಮೋದಿ ಇದ್ದಾರೆ, ನನ್ನ ಹೃದಯದಲ್ಲಿ ರಾಮ ಇದ್ದಾನೆ. ಹಾಗಾಗಿ ಇಡೀ ದೇಶ ಮೋದಿ ಜೊತೆ ಇರಬೇಕು ಅಂತಲೇ ಹೋಗಿರೋದು. ಮತ್ತು ಇಡೀ ಶಿವಮೊಗ್ಗ ಜನ ಅಷ್ಟೇ ಅಲ್ಲ, ರಾಜ್ಯ ಜನ, ದೇಶ ಜನ ಮೋದಿ ಕೈ ಎತ್ತಬೇಕು ಅಂತ ಅಪೇಕ್ಷೆ ಪಡ್ತಿರ್ಬೇಕಾದ್ರೆ ಶಿವಮೊಗ್ಗ ಜನಕ್ಕೆ ನಾನು ಪ್ರಾರ್ಥನೆ ಮಾಡ್ತೀನಿ, ನೀವೆಲ್ಲರೂ ಕೂಡ ನನಗೆ ಗೆಲ್ಲಿಸ್ತೀರಿ ಅಂತ ವಿಶ್ವಾಸ ಇದೆ. ನೀವು ಗೆದ್ದ ಮೇಲೆ ನಾನು ಸೀದಾ ಮೋದಿ ಅವ್ರ ಹತ್ರನೇ ಹೋಗೋದು, ಇದರಲ್ಲಿ ಏನು ಅನುಮಾನ ಇಲ್ಲ. ಈಗ ಗೂಳಿಹಟ್ಟಿ ಶೇಖರ್ ಅವರೇ ಬಂದು ಸೆಟ್ಲಾಗಿದ್ದಾರೆ. ಅವರು ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಓಡಾಟ ಮಾಡ್ತಾರೆ. ಚುನಾವಣೆ ಮುಗಿಯೋ ತನಕ ಕೂಡ ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಇನ್ನು ಅನೇಕರು ಬರ್ತೀನಿ ಅಂತ ಹೇಳ್ತಾರೆ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರು? ಚುನಾವಣೆ ನಿಂತೇ ನಿಲ್ತೀನಿ, ಅನೇಕರು ನನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಬರ್ತಾ ಇದ್ದಾರೆ ಈಗಾಗಲೇ, ಇನ್ನೂ ತುಂಬ ಜನ ಬರೋರಿದ್ದಾರೆ.
Satish Kumar, C T V news, Devanahalli.